ಚನ್ನಪಟ್ಟಣ ಆಗ್ತಿದೆ.
ಅದೊಂಥರ ವಕ್ಫ್ ಬೋರ್ಡ್, ಇದೊಂದು ವಕ್ಫ್, ಅದೊಂದು ವಕ್ಫ್, ಎರಡೂ ಸೇರಿ ಈ ಸರ್ಕಾರ ಯಾಕೆ ಬೇಕು? ಅವರೇ ಮಾಡಲಿ. ಒಂದು ಕಡೆ ಅರಣ್ಯ ಇಲಾಖೆ, ಇನ್ನೊಂದು ಕಡೆ ವಕ್ಫ್ ಬೋರ್ಡ್, ಎರಡು ಇದ್ದು ಬಿಟ್ರೆ ಸಾಕು, ಬೇಕಾದಷ್ಟಾಯ್ತು. ಈ ಕಾಂಗ್ರೆಸ್ ಸರ್ಕಾರ ಯಾಕೆ ಬೇಕು?
ಕಾಂಗ್ರೆಸ್ ಸರ್ಕಾರ ಇದ್ರೆ ನೆಮ್ಮದಿಯಾಗಿ ಜನ ಇರ್ತಾರೆ ಅಂತ ಹೇಳ್ತಿದ್ರು.
ಎಲ್ಲಿದ್ದು ನೆಮ್ಮದಿ? ನೆಮ್ಮದಿ ಎಲ್ಲಿದೆ? ಯಾರಿಗಿದೆ?
2000 ಕೊಡ್ತಾ ಇದ್ದೀವಿ.
ನೆಮ್ಮದಿ ಇರೋದು ಜಮೀರ್ ಅಹಮದ್ ಮಾತ್ರನೇ. ಜಮೀರ್ಗೆ ಮಾತ್ರನೇ ನೆಮ್ಮದಿ ಇರೋದು, ಇನ್ಯಾರಿಗೂ ನೆಮ್ಮದಿ ಇಲ್ಲ.
ಚುನಾವಣೆಯಲ್ಲಿ ಚನ್ನಪಟ್ಟಣ ಆಗ್ತಿದೆ.
ಅದೊಂಥರ ವಕ್ಫ್ ಬೋರ್ಡ್, ಇದೊಂದು ವಕ್ಫ್, ಅದೊಂದು ವಕ್ಫ್, ಎರಡೂ ಸೇರಿ ಈ ಸರ್ಕಾರ ಯಾಕೆ ಬೇಕು? ಅವರೇ ಮಾಡಲಿ. ಒಂದು ಕಡೆ ಅರಣ್ಯ ಇಲಾಖೆ, ಇನ್ನೊಂದು ಕಡೆ ವಕ್ಫ್ ಬೋರ್ಡ್, ಎರಡು ಇದ್ದು ಬಿಟ್ರೆ ಸಾಕು, ಬೇಕಾದಷ್ಟಾಯ್ತು. ಈ ಕಾಂಗ್ರೆಸ್ ಸರ್ಕಾರ ಯಾಕೆ ಬೇಕು?
ಕಾಂಗ್ರೆಸ್ ಸರ್ಕಾರ ಇದ್ರೆ ನೆಮ್ಮದಿಯಾಗಿ ಜನ ಇರ್ತಾರೆ ಅಂತ ಹೇಳ್ತಿದ್ರು.
ಎಲ್ಲಿದ್ದು ನೆಮ್ಮದಿ? ನೆಮ್ಮದಿ ಎಲ್ಲಿದೆ? ಯಾರಿಗಿದೆ?
2000 ಕೊಡ್ತಾ ಇದ್ದೀವಿ.
ನೆಮ್ಮದಿ ಇರೋದು ಜಮೀರ್ ಅಹಮದ್ ಮಾತ್ರನೇ. ಜಮೀರ್ಗೆ ಮಾತ್ರನೇ ನೆಮ್ಮದಿ ಇರೋದು, ಇನ್ಯಾರಿಗೂ ನೆಮ್ಮದಿ ಇಲ್ಲ.
ಚುನಾವಣೆಯಲ್ಲಿ ಚನ್ನಪಟ್ಟಣ.